ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಾನು ಇವತ್ತು ನಿಮ್ಮನ್ನು ಮಲೆನಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಕೂಡ ಮಲೆನಾಡಿನವಳಾಗಿದ್ದರಿಂದ ನನಗೆ ಮಲೆನಾಡು ಅಂತಂದರೆ ತುಂಬಾ ಇಷ್ಟ. ಇವತ್ತು ನಾವು ವನಿತಾ ಭಟ್ ಇವರ ಈ ಡೇರೆ ಗಾರ್ಡನನ್ನು ನೋಡೋಣ. ಈ ಗಾರ್ಡನ್ ಎಲ್ಲಿದೆ ಮತ್ತು ಇವರು ಯಾವ ರೀತಿ ಬೆಳೆಸ್ತಿದ್ದಾರೆ ಅನ್ನೋದನ್ನೆಲ್ಲವನ್ನು ಮುಂದೆ ನಾನು ನಿಮಗೆ ಹೇಳ್ತೀನಿ. ನೋಡಿ, ಎಷ್ಟೊಂದೆಲ್ಲ ಡೇರೆ ಗಿಡಗಳನ್ನು ಎಷ್ಟೊಂದು ಸುಂದರವಾಗಿ ಬೆಳೆಸಿದ್ದಾರೆ ಅಂತ ನೋಡ್ಬೋದು. ಹಾಗೆ ಇವರ ಈ ಡೇರೆ ಗಾರ್ಡನನ್ನು ನೋಡೋದಕ್ಕೆ ಸ್ನೇಹಿತರು, ಸಂಬಂಧಿಗಳು, ಪರಿಚಯದವರು ಎಲ್ಲರೂ ವರ್ಷಕ್ಕೊಮ್ಮೆ ಬಂದು ಗಿಡಗಳನ್ನು ನೋಡಿ ಕಣ್ ತುಂಬಿಕೊಂಡು ಹೋಗ್ತಾರೆ. ಇವರು ಮಾರಾಟಕ್ಕೋಸ್ಕರ ಗಿಡಗಳನ್ನು ಬೆಳೆಸ್ತಾ ಇಲ್ಲ, ಅವರ ಖುಷಿಗೋಸ್ಕರ ಇಷ್ಟೊಂದು ಗಿಡಗಳನ್ನು ಬೆಳೆಸ್ತಿದ್ದಾರೆ. ಇವರು ತುಂಬ ವರ್ಷಗಳಿಂದ ಇದೇ ರೀತಿ ಈ ಗಾರ್ಡನನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಪ್ರತಿ ವರ್ಷವೂ ಇವ್ರ ಮನೆ ಈ ಗಾರ್ಡನನ್ನು ನೋಡೋದೇ ಒಂದು ಹಬ್ಬ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಈ ಈ ಕ್ಷಣಕ್ಕೋಸ್ಕರ ಕಾಯ್ತಾ ಇರ್ತಾರೆ ಅಂತ ಹೇಳ್ಬೋದು. ಯಾಕೆಂದರೆ ಪ್ರತಿ ವರ್ಷವೂ ಇವ್ರ ಮನೆಯಲ್ಲಿ ಯಾವಾಗ ಡೇರೆ ಹೂ ಸ್ಟಾರ್ಟ್ ಆಗುತ್ತೆ, ಯಾವಾಗ ನಾವು ಹೋಗ್ತೀವಿ, ಯಾವಾಗ ವಿಡಿಯೋ ಮಾಡ್ತೀವಿ, ಯಾವಾಗ ಫೋಟೋ ತೆಕ್ಕೋತೀವಿ ಅಂತ ಎಲ್ಲರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ ಅಲ್ವಾ. ಅದಕ್ಕೋಸ್ಕರ ಮತ್ತು ಅವರು ಪ್ರತಿ ವರ್ಷವೂ ಹೊಸ ಹೊಸ ಡೇರೆಗಳನ್ನು ಮತ್ತೆ ಕಲೆಕ್ಟ್ ಮಾಡ್ತಾರಲ್ಲ, ಈ ವರ್ಷ ಯಾವ ರೀತಿಯ ಡೇರೆಗಳನ್ನು ಹಾಕಿರ್ಬೋದು ಅಂತ ಈ ಥರ ತುಂಬ ಕುತೂಹಲದಿಂದ ಜನರು ಕೂಡ ಕಾಯ್ತಾ ಇರ್ತಾರೆ. ನನಗಂತೂ ಇವರ ಈ ಡೇರೆ ಗಾರ್ಡನನ್ನು ನೋಡೋದೇ ಒಂದು ಹಬ್ಬ ಅಂತ ಹೇಳ್ಬೋದು. ಯಾಕೆಂದರೆ ನಮಗೆಲ್ಲ ಈ ತರಹ ಈ ಡೇರೆ ಗಾರ್ಡನನ್ನು ಬೆಳೆಸೋದಕ್ಕೆ ಜಾಗ ಇರಲ್ಲ, ಟೈಮ್ ಇರಲ್ಲ ಅಂತ ಆಗುತ್ತೆ. ಈ ಥರ ಸುಂದರವಾಗಿ ಈ ಡೇರೆ ಗಾರ್ಡನನ್ನು ಬೆಳೆಸೋವಂತಹ ಈ ಜನರಿಗೆಲ್ಲ ನನಗಂತೂ ತುಂಬಾ ನಾವು ಕೂಡ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳ್ತೀನಿ. ನೋಡಿ, ಎಷ್ಟೊಂದೆಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ನೀವೇನೇ ನೋಡ್ಬೋದು. ಇಷ್ಟೊಂದೆಲ್ಲ ಈ ಚೀಲಗಳಿಗೆಲ್ಲ ಮಣ್ಣು ಗೊಬ್ಬರವನ್ನು ಹಾಕಿ ಗಿಡಗಳನ್ನು ಹಾಕೋದು ತುಂಬ ಸುಲಭದ ಕೆಲಸವೇನಲ್ಲ, ತುಂಬ ಶ್ರಮ ಇರುತ್ತೆ ಇದರ ಹಿಂದ್ಗಡೆ. ಅವರ ಈ ಶ್ರಮಕ್ಕೆ ನಮ್ಮದೊಂದು ಲೈಕು ಮತ್ತು ಒಳ್ಳೆ ಕಾಮೆಂಟ್ ಇರಲಿ ಅಲ್ವಾ ಸ್ನೇಹಿತರೆ. ಹಾಗೆ ಇವರು ಈ ಗಿಡಗಳನ್ನೆಲ್ಲ ಬೆಳೆಸೋದಕ್ಕೆ ಸ್ಟಾರ್ಟ್ ಮಾಡೋದು ಮೇನಲ್ಲೇ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದರೆ ಇಷ್ಟೊಂದೆಲ್ಲ ನೂರಾರು ಚೀಲಗಳಿಗೆಲ್ಲ ಮಣ್ಣು ಗೊಬ್ಬರವನ್ನು ಹಾಕಬೇಕಾಗತ್ತೆ, ನಂತರ ಗಡ್ಡೆಯನ್ನು ಹಾಕಬೇಕಾಗತ್ತೆ. ಮಳೆ ಸ್ಟಾರ್ಟ್ ಆಗೋ ಹೊತ್ತಿಗೆ ಗಡ್ಡೆಗಳನ್ನೆಲ್ಲ ಹಾಕಿದರೆ ನಂತರ ಗಿಡಗಳೆಲ್ಲ ಚೆನ್ನಾಗಿ ಚಿಗುರು ಹೊಡೆಯುತ್ತೆ. ಗಿಡ ಚಿಗುರೋಡ ನಂತರನೂ ಅಷ್ಟೇ ದಿನ ಅಲ್ಲೂ ಆ ಗಿಡಗಳನ್ನು ನೋಡಬೇಕಾಗತ್ತೆ, ಯಾವುದಾದ್ರೂ ಮತ್ತು ಕೀಟಬಾಧೆ ಇದೆಯಾ ಅಂತ. ಆ ಕೀಟಗಳೆಲ್ಲ ಆ ಗಿಡಗಳಿಗೆ ಬಂದರೆ ಅದನ್ನು ಕೂಡ ತೆಗಿಬೇಕಾಗತ್ತೆ. ನಂತರ ಗಿಡಗಳು ದೊಡ್ಡ ಆದಾಗೆ ನೀವಲ್ಲೇ ನೋಡ್ತಾ ಇರ್ಬೋದು, ಕಟ್ಟಿಗೆಯನ್ನು ಹಾಕಿದ್ದಾರೆ. ಕಟ್ಟಿಗೆಯನ್ನು ಹಾಕಿ ಗಿಡಗಳನ್ನು ನಿಲ್ಲಿಸಬೇಕಾಗತ್ತೆ, ಬಳ್ಳಿಯನ್ನು ಕಟ್ಟಿ. ಇಲ್ಲ ಅಂದರೆ ಆ ಡೇರೆ ಗಿಡಗಳು ಬಿದ್ದೇ ಹೋಗುತ್ತೆ ಅಲ್ವ. ಅದರಲ್ಲೂ ಮಲೆನಾಡಿನ ಮಳೆಯಂತೂ ತುಂಬಾ ಜಾಸ್ತಿ. ಅದರಲ್ಲೂ ಈ ವರ್ಷ ಅಂತೂ ತುಂಬ ಮಳೆ ಜಾಸ್ತಿ ಇತ್ತು. ಆದರೂ ಕೂಡ ಇಷ್ಟೊಂದೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಇಷ್ಟೊಂದೆಲ್ಲ ಹೂವಾಗಿದ್ದಾರೆ ಅಂತೆ ಆಗಿದೆ ಅಂದರೆ ನಿಜಕ್ಕೂ ಅವರಿಗೊಂದು ನಮ್ಮ ಸೆಲ್ಯೂಟ್ ಬೇಕೇ ಬೇಕು ಅಂತ ಹೇಳ್ತೀನಿ ನಾನು. ನೋಡಿ, ಎಷ್ಟೊಂದು ಪರಿಶ್ರಮ ಇದರ ಹಿಂದೆ ಎದ್ದು ಕಾಣಿಸ್ತಾ ಇದೆ ಅಂತ ನೀವೇನೇ ನೋಡ್ಬೋದು. ಎಷ್ಟೊಂದು ಜಾತಿಯ ಡೇರೆಗಳಿದೆ, ನೋಡೋದಕ್ಕಂತೂ ಕಣ್ಣಿಗೆ ಹಬ್ಬನೇ ಇದು.
ಹಾಗೆ ಇವರು ಈ ಡೇರೆ ಗಿಡಗಳಿಗೆ ಯಾವುದೇ ಬೇರೆ ಗೊಬ್ಬರವನ್ನು ಹಾಕಲ್ಲ, ಸಾವಯವ ಪದ್ಧತಿನಲ್ಲೇ ಇದನ್ನು ಬೆಳೆಸ್ತಾರೆ. ಇದಕ್ಕೆ ತುಂಬ ಏನು ಇವರು ಜಾಸ್ತಿ ಏನು ಹೊರಗಡೆ ಗೊಬ್ಬರ ಹಾಕಲ್ಲ, ಮನೆಯಲ್ಲಿ ಇರುವಂತಹ ಸಗಣಿಯಿಂದಲೇ ಅವರು ಈ ಗಿಡಗಳನ್ನು ಬೆಳೆಸೋದು. ಸಗಣಿಯನ್ನು ನೀರಿನಲ್ಲಿ ಕರಡಿ ಅದರ ಸ್ಲರಿ ಅಂತ ಹೇಳ್ತೀವಿ ನಾವು, ತೆಳ್ಳಗೆ ಮಾಡಿ ಅದನ್ನು ಹದಿನೈದು ದಿನಕ್ಕೊಮ್ಮೆ ಕೊಡ್ತಾರೆ ಅಷ್ಟೇ. ಅದರಿಂದಲೇ ಈ ಡೇರೆ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇವಾಗ ನೀವೇನಾದರೂ ಬೇರೆ ಗೊಬ್ಬರಗಳನ್ನು ಹಾಕ್ತೀರಿ ಅಂತಂದರೆ ಹಾಕ್ಬೋದು, ಬಟ್ ಮಲೆನಾಡಿನಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಸಗಣಿ ಗೊಬ್ಬರವನ್ನು ಹಾಕಿಯೇ ಈ ಡೇರೆ ಗಿಡಗಳನ್ನು ಬೆಳೆಸ್ತಾರೆ. ಅಲ್ಲಿಯ ವಾತಾವರಣವೂ ಕೂಡ ಈ ಡೇರೆ ಗಿಡಗಳಿಗೆ ಪೂರಕವಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಒಂದೊಂದು ಗಿಡಗಳಲ್ಲೂ ಎಷ್ಟೊಂದು ಹೂವಾಗಿದೆ ಅಂತ ನೀವೇನೇ ನೋಡ್ಬೋದು. ಹಾಗೆಯೇ ಇಷ್ಟೊಂದೆಲ್ಲ ಗಿಡಗಳನ್ನು ನೋಡಿ ಇಷ್ಟೊಂದು ನೀಟಾಗಿ ಎಲ್ಲ ಇಟ್ಟು ಎಲ್ಲ ಕೆಲಸ ಮಾಡೋದಕ್ಕೆ ಅವರ ಯಜಮಾನರು ಕೂಡ ಅವರಿಗೆ ಸಹಾಯವನ್ನು ಮಾಡ್ತಾರೆ. ಯಾಕೆಂದರೆ ತುಂಬ ಭಾರಗಳಿರುತ್ತೆ ಅಲ್ವಾ ಈ ಚೀಲಗಳೆಲ್ಲ. ಚೀಲವನ್ನು ಎತ್ತಿ ಒಂದು ಕಡೆಯಿಂದ ಒಂದು ಕಡೆ ಇಡೋದು ಏನು ಸುಲಭ ಅಲ್ಲ. ಅವ್ರ ಮನೆ ಪಕ್ಕದಲ್ಲೇ ಗಾರ್ಡನನ್ನು ಮಾಡಿದ್ದಾರೆ, ನೋಡ್ಬೋದು. ಹಾಗೆಯೇ ಈ ಗಾರ್ಡನ್ ಪಕ್ಕದಲ್ಲೇ ಅವರ ಅವ್ರ ಮನೆ ತೋಟ ಕೂಡ ಇದೆ. ಈ ತರಹ ವಾತಾವರಣ ಸಿಕ್ಕೋದು ಮಲೆನಾಡಿನಲ್ಲಿ. ಯಾಕೆಂದರೆ ಮಲೆನಾಡಿನಲ್ಲಿ ಮನೆಯ ಪಕ್ಕದಲ್ಲೇ ತೋಟ ಇರುತ್ತೆ, ಹಾಗೆಯೇ ಸಣ್ಣ ಸಣ್ಣ ತೊರೆಗಳಿರುತ್ತೆ, ಅಂದರೆ ಸಣ್ಣ ಸಣ್ಣ ನೀರಿನ ಹರಿಯುವಂತಹ ಜರಿಗಳಿರುತ್ತೆ. ಈ ಥರ ಎಲ್ಲ ಮಳೆಗಾಲದಲ್ಲಿ ಇರುತ್ತೆ. ಇದೆಲ್ಲ ಒಂಥರ ಮಲೆನಾಡಿನಲ್ಲಿ ಸಿಕ್ಕುವಂತಹ ವಾತಾವರಣ ಅಂತಲೇ ಹೇಳ್ಬೋದು. ಈ ಥರ ವಾತಾವರಣನ ಈ ಡೇರೆ ಗಿಡಗಳಿಗೆ ಪೂರಕ ಅಂತ ಅನ್ಕೋತೀನಿ ನಾನಂತೂ. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವರು ಡೇರೆ ಗಿಡಗಳನ್ನು ಮಾರಾಟಕ್ಕೆ ಅಂತ ಮಾಡೋದಿಲ್ಲ. ದಯವಿಟ್ಟು ಎಲ್ಲರೂ ಗಡ್ಡೆ ಕೊಡಿ ಅಂತ ಕೇಳಿದರೆ ಪಾಪ ಅವರಿಗೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಯಾಕೆಂದರೆ ಅವರು ಅವರ ಖುಷಿಗೋಸ್ಕರ ಡೇರೆ ಗಿಡಗಳನ್ನು ಬೆಳೆಯೋದು. ಹಾಗೆಯೇ ಬಂದಂಥ ಸ್ನೇಹಿತರು, ಫ್ರೆಂಡ್ಸಿಗೆ, ಹಾಗೆ ಸಂಬಂಧಿಕರಿಗೆಲ್ಲರಿಗೂ ಅವರು ಹಾಗೆಯೇ ಗಿಡಗಳು ಇದ್ದು ಇದೆ ಅಂತಾದರೆ ಫ್ರೀಯಾಗಿಯೇ ಕೊಡ್ತಾರೆ ಅಷ್ಟೇ. ಬಟ್ ಮಾರಾಟಕ್ಕೋಸ್ಕರ ಅಂತ ಮಾಡ್ತಾ ಇಲ್ಲಲ್ವ. ಮತ್ತು ಅವರು ಕೂಡ ಪ್ರತಿ ವರ್ಷವೂ ಗಿಡಗಳನ್ನು ಮುಂದಿನ ವರ್ಷಕ್ಕೆ ಅಂತ ಸ್ವಲ್ಪ ಎತ್ತಿಟ್ಕೋಬೇಕಾಗತ್ತೆ. ಯಾಕೆಂದರೆ ಒಂದೇ ಗಿಡಗಳನ್ನು ಇಟ್ಕೊಂಡ್ರೆ ಒಂದೊಂದು ಸಲ ಗಡ್ಡೆಗಳು ಚಿಗುರು ಬರೋದೇ ಇಲ್ಲ, ಆ ತರಹನೂ ಕೂಡ ಆಗುತ್ತೆ. ಆವಾಗ ಆ ಗಿಡಗಳು ಅವ್ರ ಹತ್ರ ನಾ ಮಾಯವಾಗುತ್ತಲ್ವ. ಅದಕ್ಕೋಸ್ಕರ ಅದನ್ನು ಒಂದು ಎರಡು ಮೂರಾದರೂ ಗಿಡಗಳನ್ನು ಇಟ್ಕೊಳ್ಳೇಬೇಕಾಗತ್ತೆ. ನೋಡಿ, ಎಷ್ಟೊಂದೆಲ್ಲ ನೀಟಾಗಿ ಇಟ್ಟು ಮೇಂಟೈನ್ ಮಾಡಿದ್ದಾರೆ ಅಂತ ನೀವೇನೇ ನೋಡಬಹುದು. ನಿಮಗೆಲ್ಲ ಖಂಡಿತ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗಂತ ಇವರ ಈ ಗಾರ್ಡನ್ ಎಲ್ಲಿದೆ ಅಂತ ನಾನು ಇವಾಗ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಹತ್ತಿರನೇ ಇರುತ್ತೆ. ಶಿರಸಿಯಿಂದ ಹತ್ತಿರ ಆಗಿರುವಂತಹ ಕಲ್ಗಾರ್ ಒಡ್ಡು ಅಂತ ಹೇಳ್ತಾರೆ ಇವರ ಊರಿಗೆ. ಕಲ್ಗಾರ್ ಒಡ್ಡಿನಲ್ಲಿ ಇರುವಂತಹ ಶ್ರೀಮತಿ ವನಿತಾ ಭಟ್ ಇವರ ಗಾರ್ಡನ್ ಇದು. ಶಿರಸಿಯಿಂದ ಕೇವಲ ಎರಡು ಮೂರು ಕಿಲೋಮೀಟ್ರ್ ಒಳಗಡೆನೆ ಇವ್ರ ಮನೆ ಇದೆ.
ಇಲ್ಲಿ ಇವರು ಈ ಥರ ಗಿಡಗಳನ್ನು ಮಾಡ್ತಾರೆ. ಇವರು ತುಂಬ ವರ್ಷಗಳಿಂದ, ನನಗಂತೂ ನಾನು ಚಿಕ್ಕವಳಿದ್ದಾಗಿಂದನೂ ಇವರು ಗಿಡಗಳನ್ನು ಈ ತರಹ ಮಾಡ್ತಾ ಇರೋದನ್ನು ನಾನು ನೋಡ್ತಾ ಬಂದಿದ್ದೀನಿ. ಅಷ್ಟೊಂದು ವರ್ಷಗಳಿಂದ ಇವರು ಗಿಡಗಳನ್ನು ಮಾಡ್ತಿದ್ದಾರೆ. ಒಂದು ವರ್ಷವೂ ಇವ್ರ ಹತ್ರ ಈ ವರ್ಷ ಡೇರೆ ಗಿಡ ಮಾಡೋಕ್ಕಾಗಿಲ್ಲ ಅಂತ ಹೇಳೋದನ್ನು ನಾನು ಇನ್ನೂ ತನಕ ಕೇಳೇ ಇಲ್ಲ. ಹಾಗಂತ ಅವರೇನು ಮನೆಯಲ್ಲಿ ಖಾಲಿ ಕೂತ್ಕೊಂಡು ಗಿಡಗಳನ್ನು ಮಾಡಲ್ಲ. ಅವರು ಕೂಡ ಬೇರೆ ಬೇರೆ ಕೆಲಸಗಳಿಗೆಲ್ಲ ಹೋಗ್ತಾರೆ. ಹಾಗೆಯೇ ಮನೆಯಲ್ಲೂ ಕೆಲಸ ಇರುತ್ತೆ ಅಲ್ವ, ಹಳ್ಳಿ ಅಂದ್ಕೂಡಲೇ ಎಷ್ಟೊಂದೆಲ್ಲ ಕೆಲಸ ಇರುತ್ತೆ. ಈ ಥರ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಕೂಡ ಈ ಡೇರೆ ಗಿಡಗಳನ್ನು ಅವರು ಇಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ತುಂಬ ಗ್ರೇಟ್ ಅಲ್ವಾ ಅವರು ಸ್ನೇಹಿತರೆ. ಯಾಕೆಂದರೆ ಎಲ್ಲರಿಗೂ ಮನೆ ಕೆಲಸವನ್ನು ಮಾಡ್ಕೊಳ್ಳೋಷ್ಟೊತ್ತಿಗೆ ಸಾಕಾಗಿರುತ್ತೆ. ಯಾರು ಈ ಥರ ಗಾರ್ಡನ್ ಮಾಡ್ತಾರೆ ಅಂತ ತುಂಬ ಬೇಜಾರು ಪಟ್ಕೊಳ್ಳೋರು ಇರ್ತಾರೆ. ಆದರೂ ಕೂಡ ಈ ಈ ತರಹ ಗಾರ್ಡನನ್ನು ಖುಷಿಗೋಸ್ಕರ ಮಾಡ್ತಾರೆ ಅಂತಂದರೆ ನಿಜಕ್ಕೂ ನನಗಂತೂ ಅವರು ತುಂಬಾ ಗ್ರೇಟ್ ಅಂತ ಹೇಳ್ತೀನಿ. ಹಾಗೆ ನಿಮಗೂ ಕೂಡ ಈ ಡೇರೆ ಗಾರ್ಡನ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಶೇರ್ ಕೂಡ ಮಾಡಿ ಇಷ್ಟ ಆಯಿತು ಅಂತಂದರೆ. ನೀವು ಕೂಡ ಸಿರ್ಸಿಯ ಆಸ್ಪಾಸ್ನವರಾದರೆ ನೀವು ಕೂಡ ಅವರ ಗಾರ್ಡನನ್ನು ಹೋಗಿ ನೋಡ್ಕೊಬರ್ಬೋದು. ಬಟ್ ಇವಾಗೆಲ್ಲ ಡೇರೆ ಸೀಸನ್ ಮುಗಿತಾ ಬಂದಿರುತ್ತೆ. ಗಣೇಶನ ಹಬ್ಬದ ಟೈಮಲ್ಲಿ ಫುಲ್ ಡೇರೆ ಹೂವಾಗಿರುತ್ತೆ. ಪ್ರತಿ ವರ್ಷವೂ ಕೂಡ ಅಷ್ಟೇ, ಶ್ರಾವಣ ಮಾಸದಿಂದ ಸ್ಟಾರ್ಟ್ ಆದರೆ ಗಣೇಶನ ಹಬ್ಬಕ್ಕೆ ಎಲ್ಲ ಡೇರೆ ಗಿಡಗಳಲ್ಲೂ ಫುಲ್ ಹೂವಾಗಿರುತ್ತೆ. ಹಾಗೆ ನವರಾತ್ರಿ ತನಕ ಸ್ವಲ್ಪ ಸ್ವಲ್ಪ ಡೇರೆಗಳು ಇರುತ್ತೆ. ನವರಾತ್ರಿ ನಂತರ ಗಿಡಗಳೆಲ್ಲ ಹೂವನ್ನು ಬಿಟ್ಟು ಖಾಲಿಯಾಗಿರುತ್ತೆ. ನೋಡಿ ಎಷ್ಟೊಂದೆಲ್ಲ ವೆರೈಟಿ ಇದೆ ಅಂತ ನೀವೇನೇ ನೋಡ್ಬೋದು. ನನಗಂತೂ ಈ ಡೇರೆ ಗಿಡಗಳ ಹೆಸರೆಲ್ಲ, ಈ ಹೂವಿನ ಹೆಸರುಗಳೆಲ್ಲ ನನಗೂ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನೋಡೋದಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ಲಿಲ್ಲಿ ಪುಟ್ಟಿ ಅಂತ ಹೇಳ್ತಾರೆ, ಕಮಲದ ಕಡ್ಡಿ ಅಂತ ಹೇಳ್ತಾರೆ, ಹೀಗೆಯೇ ಗಂಧದ ಕಡ್ಡಿ, ತುಂಬ ಹೆಸರು ಇರುತ್ತೆ, ಗಂಧದ ಬಣ್ಣ, ಹೀಗೆ ಎಷ್ಟೊಂದೆಲ್ಲ ಹೆಸರು ಹೇಳ್ತಾರೆ. ಬಟ್ ನನಗಂತೂ ಈ ಡೇರೆ ಗಿಡಗಳ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ. ಅದೇ ಬೆಳೆಸುವಂಥ ವಿಧಾನ ಮಾತ್ರ ಸ್ವಲ್ಪ ಸ್ವಲ್ಪ ನನಗೆ ಗೊತ್ತಿತ್ತು. ಮತ್ತು ಅವ್ರ ಹತ್ರನೂ ಕೂಡ ಕೇಳಿಕೊಂಡು ನಾನು ನಿಮಗೆ ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಹಾಗೆ ನೀವು ಕೂಡ ಡೇರೆ ಗಿಡಗಳನ್ನು ಬೆಳೆಸೋದಿದ್ದರೆ ಖಂಡಿತ ಮೇ ಟೈಮ್ನಲ್ಲಿ ಗಡ್ಡೆಗಳನ್ನು ಹಾಕಿ, ಮಳೆ ಸ್ಟಾರ್ಟ್ ಆಗೋ ಹೊತ್ತಿಗೆ ಹಾಕಿ ಚೆನ್ನಾಗಿ ಚಿಗುರೊಡೆದು ಗಿಡಗಳು ದೊಡ್ಡಾಗ್ತಾ ಇದ್ದಾಗೆ ಹದಿನೈದು ದಿನಕ್ಕೊಮ್ಮೆ ಸಗಣಿ ಗೊಬ್ಬರವನ್ನು ನೀರಿನಲ್ಲಿ ಕರಡಿ ಕೊಡಿ. ಸಗಣಿಯನ್ನು ನೀರಿನಲ್ಲಿ ಕರಡಿ ಸ್ಲರಿ ಅಂತ ಮಾಡಿ ಕೊಡಿ. ಯಾಕೆಂದರೆ ಗಟ್ಟಿ ಗೊಬ್ಬರವನ್ನು ಹಾಕಿದರೆ ಬುಡದಲ್ಲಿ ಬಿಗಿದು ಬಿಡುತ್ತೆ. ಹಾಗೆಯೇ ತುಂಬ ಮಳೆ ಇದ್ದರೆ ಆ ಬುಡವನ್ನು ಕೂಡ ಮುಚ್ಚಬೇಕಾಗತ್ತೆ. ಸೊಪ್ಪುಗಳನ್ನೆಲ್ಲ ಹಾಕಿ ಮುಚ್ಚುತ್ತಾರೆ. ಆ ಥರ ಗಿಡಗಳನ್ನು ಮುಚ್ಚಿದರೆ ಬೇರೆ ಬೇರೆ ಕಳೆಗಳು, ಅನಾವಶ್ಯಕ ಕಳೆಗಳು ಬರೋದು ಕೂಡ ನಿಲ್ಲತ್ತೆ ಅಂತ ಆ ತರಹ ಮಾಡಿರ್ತಾರೆ ಗಿಡಗಳನ್ನು. ಮತ್ತು ಯಾವಾಗಲೂ ನೀವೇನಾದರೂ ನೆಲಕ್ಕೆ ಡೇರೆ ಗಿಡಗಳನ್ನು ಹಾಕ್ತೀರಿ ಅಂತಂದರೆ ಗಿಡಗಳನ್ನು ಸ್ವಲ್ಪ ಎತ್ತರ ಮಾಡಿ ನಿಲ್ಲಿಸಿ ಹಾಕಬೇಕಾಗತ್ತೆ. ಯಾಕೆಂದರೆ ನೀರು ಸರಾಗವಾಗಿ ಹರಿದು ಹೋಗಬೇಕಲ್ವ ಮಳೆಗಾಲದಲ್ಲಿ. ಅದಕ್ಕೋಸ್ಕರ ಗಿಡಗಳನ್ನು ಸ್ವಲ್ಪ ಎತ್ತರ ಜಾಗದಲ್ಲಿ ಇಟ್ಟರೆ ಒಳ್ಳೆಯದು. ಇಲ್ಲಾಂದರೆ ಈ ಥರ ಚೀಲದಲ್ಲಿ ಅಥವಾ ನೀವೇನಾದರೂ ಪಾಟ್ನಲ್ಲಿ ಹಾಕ್ತೀರಿ ಅಂತಾದರೆ ತೊಂದರೆ ಇರಲ್ಲ. ನೀರು ಮಾತ್ರ ಸರಾಗವಾಗಿ ಹರಿದು ಹೋಗುವಂತೆ ಇದ್ದರೆ ಆಯಿತು. ನೀರು ನಿಂತ್ಕೊಂಡ್ರೆ ಗಿಡಗಳು ಕೊಳೆತು ಹೋಗಿಬಿಡುತ್ತೆ. ತುಂಬ ಸೂಕ್ಷ್ಮವಾಗಿರುತ್ತಲ್ವ. ಇದು ನೋಡಿ ಸ್ನೇಹಿತರೆ, ಲಿಲ್ಲಿ ಪುಟ್ಟಿ. ನನಗಂತೂ ಈ ಹೂವು ಅಂತಂದರೆ ತುಂಬಾ ಇಷ್ಟ. ಇದರಲ್ಲೇ ಎಷ್ಟೊಂದು ಕಲರ್ ಆಗಿದೆ ಇವಾಗ. ತುಂಬ ಕಲರ್ನಲ್ಲಿ ಈ ಲಿಲ್ಲಿ ಪುಟ್ಟಿಯನ್ನು ಕೂಡ ಬೆಳೆಸ್ತಿದ್ದಾರೆ.
ಇದಂತೂ ತುಂಬ ಗಿಡ ತುಂಬ ಆಗುವಂತಹ ಜಾತಿ. ಇದು ಒಂದು ಗಿಡಗಳನ್ನು ಮಾಡಿಕೊಂಡ್ರೆ ತುಂಬ ಹೂವು ಆಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಇನ್ನೊಂದು ಹೊಸ ವಿಡಿಯೋವನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಹಾಗೆ ಇನ್ನೂ ಕೂಡ ಬೇರೆ ಬೇರೆ ಡೇರೆ ಗಾರ್ಡನನ್ನು ನಿಮಗೆ ನಾನು ತೋರಿಸೋದಿದೆ. ಬೇರೆಯವರ ಡೇರೆ ಗಾರ್ಡನ್ ಕೂಡ ವಿಡಿಯೋ ಇದೆ, ಅದನ್ನು ಕೂಡ ಹಾಕ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್.